ಕಾಂತಾರ ಎಸ್, ಇಡೀ ದೇಶವೇ ಇಡೀ ವಿಶ್ವವೇ ತಿರುಗಿ ನೋಡುವ ಹಾಗೆ ಮಾಡಿದಂತಹ ಸಿನಿಮಾ. ಇಡೀ ಭಾರತೀಯ ಚಿತ್ರರಂಗವೇ ಕಾಂತಾರದತ್ತ ತಿರುಗಿ ನೋಡುವಂತೆ ಆಗಿದೆ. Pan India famous Rishab Shetty ನಟನೆಗೆ ತಲೆ ತೂಗುದಂತಾಯಿತು. ಬಾಲಿವುಡ್ ನಟ ರಣವೀರ್ ಸಿಂಗ್ ಕಾಂತಾರದಲ್ಲಿ ರಿಷಬ್ ಶೆಟ್ಟಿಯ ನಟನೆಯನ್ನ ಅಪಹಾಸ್ಯ ಮಾಡಿದ್ದು ಕರಾವಳಿಗರ ಆಕ್ರೋಶ ಇದೀಗ ಭುಗಿಲೆದ್ಬಿಟ್ಟಿದೆ. ಕರಾವಳಿ ಅಳಿಯ ಅವನು, ಅಳಿಯ ಆದವನೇ ಈ ರೀತಿಯಾಗಿ ಅಪಮಾನ ಮಾಡ್ದನ? ದೈವಾರಾಧನೆ ಬಗ್ಗೆ ರಣವೀರ್ ಸಿಂಗ್ಗೆ ಗೊತ್ತೇ ಇರ್ಲಿಲ್ವಾ? ಯಾಕೆ ಈ ರೀತಿಯಾಗಿ ಮಾಡ್ದ? ಸ್ಟೇಜ್ ಮೇಲೆ ನಟ ರಣವೀರ್ ಸಿಂಗ್ ದೈವದ ಬಗ್ಗೆ ಒಂದ್ ಕಡೆ ಅಣಕಿಸುವಾಗ ವೀಕ್ಷಕರಾಗಿ ಕುಳಿತಿದಂತ ನಟ ರಿಷಬ್ ಶೆಟ್ಟಿ ಅವರು ನಗ್ತಾ ಇರ್ತಾರೆ. ಖ್ಯಾತ ಬಾಲಿವುಡ್ ನಟನಾಗಿ ರಣವೀರ್ ಸಿಂಗ್ ಖ್ಯಾತಿ ಹಾಗೂ ಹಣಕ್ಕಾಗಿ ಈ ಮಟ್ಟಕ್ಕೆ ಇಳಿದಿದ್ದು ಮಾತ್ರ ನಿಜಕ್ಕೂ ನಾಚಿಕೆಗೇಡಿ ಸಂಗತಿ ಅಂತಾನೆ ಹೇಳ್ಬೋದು. ಕಾಂತಾರ ಸಿನಿಮಾ ಮೂಲಕ ತುಳುನಾಡಿಗರ ದೈವಾರಾಧನೆ ಬಗ್ಗೆ ದೇಶದ ಮೂಲೆ ಮೂಲೆಗೂ ಕೂಡ ಹರಡಿದ್ದು ಇತಿಹಾಸ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕರ್. ಕಾಂತಾರ ಎಸ್, ಇಡೀ ದೇಶವೇ ಇಡೀ ವಿಶ್ವವೇ ತಿರುಗಿ ನೋಡುವ ಹಾಗೆ ಮಾಡಿದಂತಹ ಸಿನಿಮಾ. ಕಾಂತಾರ ಸಿನಿಮಾ ಮೂಲಕ ತುಳುನಾಡಿಗರ ದೈವಾರಾಧನೆ ಬಗ್ಗೆ ದೇಶದ ಮೂಲೆ ಮೂಲೆಗೂ ಕೂಡ ಹರಡಿದ್ದು ಇತಿಹಾಸ. ಇಡೀ ಭಾರತೀಯ ಚಿತ್ರರಂಗವೇ ಕಾಂತಾರದತ್ತ ತಿರುಗಿ ನೋಡುವಂತೆ ಆಗಿದೆ. Pan India famous Rishab Shetty ನಟನೆಗೆ ತಲೆ ತೂಗುದಂತಾಯಿತು. ಸೊ ಆದರೆ ಬಾಲಿವುಡ್ ನಟ ರಣವೀರ್ ಸಿಂಗ್ ಕಾಂತಾರದಲ್ಲಿ ರಿಷಬ್ ಶೆಟ್ಟಿಯ ನಟನೆಯನ್ನ ಅಪಹಾಸ್ಯ ಮಾಡಿದ್ದು ಕರಾವಳಿಗರ ಆಕ್ರೋಶ ಇದೀಗ ಭುಗಿಲೆದ್ಬಿಟ್ಟಿದೆ. ಅರೆ ಏನ್ರಿ ಇದು, ನಾವಿನ್ನೂ ಅನ್ಕೊಂಡ್ಬಿಟ್ಟಿದ್ವಿ ರಣವೀರ್ ಸಿಂಗ್ನನ್ನ ಹಂಗೆ ಹಿಂಗೆ ನಾವೆಲ್ಲರೂ ಕೂಡ ಅನ್ಕೊಂಡಿದ್ದೀವಪ್ಪ. ಅದರಲ್ಲೂ ಕೂಡ ಪ್ರಮುಖವಾಗಿ ಕರಾವಳಿ ಅಳಿಯ ಅವನು, ಅಳಿಯ ಆದವನೇ ಈ ರೀತಿಯಾಗಿ ಅಪಮಾನ ಮಾಡ್ದನ? ಹಾಗಾದ್ರೆ ಈ ಕರಾವಳಿ ಭಾಗದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೈವಾರಾಧನೆ ಬಗ್ಗೆ ರಣವೀರ್ ಸಿಂಗ್ಗೆ ಗೊತ್ತೇ ಇರ್ಲಿಲ್ವಾ? ಯಾಕೆ ಈ ರೀತಿಯಾಗಿ ಮಾಡ್ದ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿದ್ರೆ ಈಗ ಈ ರಣವೀರ್ ಸಿಂಗ್ ಕಾಂತಾರದಲ್ಲಿ ರಿಷಬ್ ಶೆಟ್ಟಿಯ ನಟನೆಯನ್ನ ಅಪಹಾಸ್ಯ ಮಾಡಿದಾರಲ್ಲ, ಎಲ್ಲಾ ಕಡೆಯೂ ಕೂಡ ಆಕ್ರೋಶ ಇದೀಗ ಭುಗಿಲೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೈವಾರಾಧನೆ ದೈವಾರಾಧನೆಯಿಂದಲೇ ಅರಳಿದಂತ ರಿಷಬ್ ಶೆಟ್ಟಿ ಕಾಂತಾರ ಸಿನಿಮಾ. ಮತ್ತೊಂದು ಕಡೆ ಈ ಡೈವನ್ ಸ್ಟಾರ್ ನಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ಕಾಂತಾರ ಅಬ್ಬರ ಪ್ಯಾನ್ ಇಂಡಿಯಾ ಸ್ಟಾರ್ ಮಟ್ಟ ಒಂದು ಕಡೆ ಹೆಚ್ಚ ಮಾಡಿಕೊಂಡಿದೆ. ಸೊ ಇಡೀ ಭಾರತೀಯ ಚಿತ್ರರಂಗ ಕಾಂತಾರ ಒಂದು ಕಡೆ ದೈವ ನಂಬಿಕೆಯನ್ನ ಒಪ್ಪಿ ಅಪ್ಪಿದೆ. ಅಲ್ಲಿ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀವಿ, ನಾವೆಲ್ಲರೂ ಕೂಡ ಆ ದೈವಾರಾಧನೆ ದೈವದ ಸಹಜವಾಗಿ ನಾವು ನೋಡ್ತಾ ಹೋದಾಗ ಇಷ್ಟು ದಿನಗಳ ಕಾಲ ಎಲ್ಲೂ ಕೂಡ ಗೊತ್ತಾಗಿರ್ಲಿಲ್ಲ. ಕರಾವಳಿ ಭಾಗದಲ್ಲಿ ಮಾತ್ರ ಸೀಮಿತ ಆಗಿತ್ತು. ಅದನ್ನು ಹೊರತುಪಡಿಸಿದ್ರೆ ಯಾವ ಭಾಗದಲ್ಲೂ ಕೂಡ ಆ ದೈವದ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಇದೆಲ್ಲವೂ ಕೂಡ ಪರಿಚಯ ಮಾಡಿಕೊಟ್ಟಿದ್ದು ಕಾಂತಾರ ಸಿನಿಮಾ. ಅದಾದ ಮೇಲೆ ಎಲ್ಲರೂ ಕೂಡ ಒಂದು ಕಡೆ ಭಾವದಿಂದ ಭಕ್ತಿಯಿಂದ ಎಲ್ಲರೂ ಕೂಡ ಒಪ್ಪಿ ಅಪ್ಪಿಕೊಳ್ತಾ ಇದ್ದಾರೆ ಕಾಂತಾರದ ಬಗ್ಗೆ, ಒಂದಿಷ್ಟು ದೈವ ನಂಬಿಕೆ ಬಗ್ಗೆ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀವಿ. ಇಷ್ಟರ ಮಟ್ಟಿಗೆ ಒಂದು ಕಡೆ ದೈವ ಇದೆ ರೀ, ದೈವದ ವಿರುದ್ಧ ಯಾವತ್ತೂ ಕೂಡ ಹೋಗಬಾರ್ದು. ಸೊ ಹೀಗಿರ್ಬೇಕಾದ್ರೆ ಬಾಲಿವುಡ್ ನಟ ರಣವೀರ್ ಸಿಂಗ್ ಹ್ಯಾಂಗೆ ಈ ರೀತಿಯಾಗಿ ಅಪಹಾಸ್ಯವನ್ನ ಮಾಡಿದ್ರು?
ಕಾಂತಾರದಲ್ಲಿ ರಿಷಬ್ ಶೆಟ್ಟಿಯ ನಟನೆಯನ್ನ ಅಣಕಿಸಿದ್ರು ಯಾಕೆ? ಇದು ಸಾಕಷ್ಟು ಸಂಚಲನವನ್ನ ಇದೀಗ ಕ್ರಿಯೇಟ್ ಮಾಡುವಂತ ಕೆಲಸ ಆಗಿದೆ. ಕರಾವಳಿಗರ ಅಸ್ಮಿತೆ ದೈವಾರಾಧನೆಯನ್ನ ಬಾಲಿವುಡ್ ನಟ ರಣವೀರ್ ಸಿಂಗ್ ಅಣಕಿಸಿದಾರಲ್ಲ, ಗೋವಾದಲ್ಲಿ ನಡೀತಾ ಇದ್ದಂಥ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಸೊ ಈ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಕಾರ್ಯಕ್ರಮದ ವೇದಿಕೆ ಮೇಲೆ ರಿಷಬ್ ಶೆಟ್ಟಿ ಅನುಕರಿಸಿ ಚಾವುಡಿ ದೈವ ಆವಾಹನೆ ಬಗ್ಗೆ ಒಂದ್ ಕಡೆ ಅಪಹಾಸ್ಯವಾಗಿ ನಟಿಸಿ ವ್ಯಂಗ್ಯ ಕೂಡ ಮಾಡ್ತಾರೆ. ಕಾಂತಾರ ಚಾಪ್ಟರ್ ಒನ್ ಚಿತ್ರವನ್ನ ಕೊಂಡಾಡಿದಂಥ ರಣವೀರ್ ಸಿಂಗ್ ಒಂದು ಕಡೆ ಬಹಳ ಅದ್ಭುತವಾದಂಥ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ, ಇಡೀ ಕರ್ನಾಟಕ ಅಲ್ಲ ಇಡೀ ವಿಶ್ವವೇ ಒಂದು ಕಡೆ ಮೆಚ್ಚುವಂಥ ಸಿನಿಮಾ ಮಾಡಿದ್ದೀರಾ, ತುಂಬಾ ಅದ್ಭುತವಾದಂಥ ಖುಷಿ ಆಗಿರುವಂಥ ವಿಷಯ ಅನ್ನುವಂಥ ಲೆಕ್ಕಾಚಾರದಲ್ಲಿ ರಣವೀರ್ ಸಿಂಗ್ ಅವರು ಒಂದು ಕಡೆ ಈ ಚಿತ್ರದ ಬಗ್ಗೆ ಕೊಂಡಾಡ್ತಾರೆ. ಅದಾದ ನಂತರ ರಿಷಬ್ ಶೆಟ್ರು ಒಂದಿಷ್ಟು ನಟನೆಯಲ್ಲಿ, ಒಂದಿಷ್ಟು ಕೊನೆಯಲ್ಲಿ ಅಭಿನಯಿಸಿದ ರೀತಿಯಲ್ಲೇ ಒಂದಿಷ್ಟು ಕಣ್ಣು ಮೇಲ್ ಮಾಡಿ ನಾಲಿಗೆ ಹೊರೆ ತೆಗೆದು ಒಂದ್ ಕಡೆ ನಟನೆ ಮಾಡ್ತಾರಲ್ಲ, ನಿಜವಾಗ್ಲೂ ಕೂಡ ಅವರಿಗೆ ಏನು ಅನ್ನಿಸ್ತೋ ಏನಕ್ಕೂ ಗೊತ್ತಿಲ್ಲ. ಬಟ್ ಇದು ಕಾಂತಾರ ದೈವಕ್ಕೆ ದೆವ್ವ ಅಂತ ಕರೆದಿರುವಂಥ ರಣವೀರ್ ಸಿಂಗ್ ನೋಡಿ, ದೈವ ವರ್ಸಸ್ ದೆವ್ವ ಅನ್ನುವಂಥ ಲೆಕ್ಕಾಚಾರದಲ್ಲಿ ದೈವದ ವಿರುದ್ಧ ಇವರು ಮಾತಾಡುವಂಥದ್ದು, ದೈವಕ್ಕೆ ಒಂದ್ ಕಡೆ ದೆವ್ವ ಅಂತ ಕರೆದ್ರ, ಈ ರೀತಿಯಾದಂಥ ಪ್ರಶ್ನೆ. ಅದರ ಜೊತೆಗೆ ಈಗ ರಣವೀರ್ ಸಿಂಗ್ ದೈವಾರಾಧನೆ ನಂಬಿಕೆಗಳಿಗೆ ಯಾವುದೇ ಗೌರವವಿಲ್ಲದೆ ಒಂದ್ ಕಡೆ ಟೀಕೆಯನ್ನ ಮಾಡ್ತಾ ಇದ್ದಾರಲ್ಲ, ಸೊ ಅವ್ರಿಗೇನೂ ಕೂಡ ಅನಿಸ್ತಾ ಇಲ್ವಾ? ಹಾಗಾದ್ರೆ ನಟಿ ದೀಪಿಕಾ ಪಡುಕೋಣೆ ಪತಿ ಆಗಿರುವಂಥ ರಣವೀರ್ ಸಿಂಗ್ ಹೇಳಿ ಕೇಳಿ ಕರಾವಳಿ ಅಳಿಯ, ದೈವಗಳನ್ನ ನಾಡು ಕರಾವಳಿ ಅಳಿಯನಿಂದಲೇ ಈ ರೀತಿಯಾಗಿ ತುಳುನಾಡು ದೈವದ ಬಗ್ಗೆ ಅವಮಾನ ಆಗಿದ್ದು ಕರಾವಳಿಗರ ಕಣ್ಣು ಕೆರಳಿಸುವಂತೆ ಮಾಡಿದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ನಟ ರಣವೀರ್ ಸಿಂಗ್ ದೈವಕ್ಕೂ ಕೂಡ ಒಂದು ಕಡೆ ಒಂದು ಕಡೆ ನೋಡ್ತಾ ಹೋದ್ರೆ ದೈವಕ್ಕೆ ದೆವ್ವ ಅನ್ನುವಂಥ ರೀತಿಯಾಗಿ ಆ ದೆವ್ವಕ್ಕೂ ದೈವಕ್ಕೂ ಒಂದ್ ಕಡೆ ವ್ಯತ್ಯಾಸ ಗೊತ್ತಿಲ್ವಾ ಹಾಗಾದ್ರೆ ಇವರಿಗೆ? ಸೊ ಹೀಗಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಿಗ್ಗಾಮುಗ್ಗ ಎಲ್ಲರೂ ಕೂಡ ಜಾಡಿಸ್ತಾ ಇದ್ದಾರೆ. ಚಾವುಡಿ ದೇವಿಯ ಹೊರತು ಆ ದೆವ್ವ ಅಲ್ಲ, ದೊಡ್ಡ ವೇದಿಕೆಯಲ್ಲಿ ಹೀಗೆ ಅಪಹಾಸ್ಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಮತ್ತೊಂದಿಷ್ಟು ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸ್ಟೇಜ್ ಮೇಲೆ ನಟ ರಣವೀರ್ ಸಿಂಗ್ ದೈವದ ಬಗ್ಗೆ ಒಂದ್ ಕಡೆ ಅಣಕಿಸುವಾಗ ವೀಕ್ಷಕರಾಗಿ ಕುಳಿತಿದಂತ ನಟ ರಿಷಬ್ ಶೆಟ್ಟಿ ಅವರು ನಗ್ತಾ ಇರ್ತಾರೆ. ಇದರ ಅರ್ಥ ಏನು ಅನ್ನೋದು ಸ್ವತಃ ರಿಷಬ್ ಶೆಟ್ಟಿಯವರೇ ಒಂದಿಷ್ಟು ಪ್ರತಿಕ್ರಿಯೆಯನ್ನು ಕೊಟ್ಟಾಗ ಕ್ಲಾರಿಟಿ ಸಿಗಲಿದೆ. ಅದೇನೇ ಇರಲ್ರಿ, ಒಂದು ಕಡೆ ಏನೇ ಎಂಥದೇ ಆದರೂ ಕೂಡ ನಾವು ಮಾಡಿರುವಂಥ ಸಿನಿಮಾ ಬಹಳ ಅದ್ಭುತವಾದಂಥ ಸಿನಿಮಾ, ಕನ್ನಡದ ಸಿನಿಮಾ. ಆ ಸಿನಿಮಾದಿಂದನೇ ಇಡೀ ರಿಷಬ್ ಶೆಟ್ಟಿಯವರ ಲೈಫೇ ಚೇಂಜ್ ಆಗಿರುವಂಥ ಕಾಂತಾರ ಸಿನಿಮಾ. ಒಂದು ಕಡೆ ಕಾಂತಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ದೈವದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಅಪಹಾಸ್ಯವನ್ನ ಮಾಡ್ತಾ ಇದ್ದಾರೆ ಅಂತಂದಾಗ ತಡೆಯುವಂಥ ಕೆಲಸವನ್ನ ಮಾಡಬೇಕಾಗಿತ್ತು. ಒಂದಿಷ್ಟು ಕೈ ಮಾಡ್ತಾರಂತೆ, ಆದರೂ ಕೂಡ ಅವರು ನಿಲ್ಸಲ್ಲ ಅಂತೆ. ಸೊ ಮತ್ತೆ ಒಂದ್ ಕಡೆ ಬಂದು ಭೇಟಿ ಆಗ್ತಾರೆ. ಆ ಭೇಟಿ ಆದಾಗ್ಲೂ ಕೂಡ ಅದೇ ರೀತಿಯಾಗಿ ಅಣಕಿಸುವಂತ ಪ್ರಯತ್ನವನ್ನ ಇದೇ ರಣವೀರ್ ಸಿಂಗ್ ಮಾಡ್ತಾನೆ. ನೋಡ್ತಾ ಹೋದ್ರೆ ನೋಡಿ, ಈ ರೀತಿಯಾಗಿಯೂ ಕೂಡ ನಾವು ನೋಡ್ತಾ ಹೋದಾಗ ಮಾತನಾಡುವ ಭರದಲ್ಲಿ ಈ ರೀತಿ ಅಂತ ಹೇಳೋದು ಸರಿಯಲ್ಲ.
ಖ್ಯಾತ ಬಾಲಿವುಡ್ ನಟನಾಗಿ ರಣವೀರ್ ಸಿಂಗ್ ಖ್ಯಾತಿ ಹಾಗೂ ಹಣಕ್ಕಾಗಿ ಈ ಮಟ್ಟಕ್ಕೆ ಇಳಿದಿದ್ದು ಮಾತ್ರ ನಿಜಕ್ಕೂ ನಾಚಿಕೆಗೇಡಿ ಸಂಗತಿ ಅಂತಾನೆ ಹೇಳ್ಬೋದು. ಸೊ ಬಾಲಿವುಡ್ ನಟ ರಣವೀರ್ ಸಿಂಗ್ ವಿರುದ್ಧ ದೈವ ನರ್ತಕ ದಯಾನಂದ ಕತ್ತಲ್ ಸರ್ ಅವರು ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಚಾವುಡಿ ದೈವ ಅವಾನೆ ಅನುಕರಣೆ ಮಾಡಿ ಅವಮಾನಿಸಿದ್ದಕ್ಕೆ ತುಳು ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷ ದಯಾನಂದ್ ಕತ್ತಲ್ ಸರ್ ಅವರು ಕೂಡ ಆಕ್ರೋಶವನ್ನು ಹೊರಹಾಕೋದ್ರ ಜೊತೆಗೆ ತುಳುನಾಡಿನ ದೈವಗಳಿಗೆ ನಿರಂತರ ಅವಮಾನ ಮಾಡಲಾಗ್ತಾ ಇದೆ, ಇದರಿಂದ ಮನಸ್ಸಿಗೆ ಬಹಳ ನೋವಾಗ್ತಾ ಇದೆ. ಅಲ್ಲದೆ ಕಾರ್ಯಕ್ರಮದಲ್ಲಿ ರಿಷಬ್ ಶೆಟ್ಟಿ ಇದ್ರೂ ಕೂಡ ಅದಕ್ಕೆ ವಿರೋಧಿಸಿರುತ್ತಿರುವುದು ಒಂದು ಕಡೆ ಗಮನಿಸ್ತಾ ಹೋದ್ರೆ ವಿರೋಧ ವಿರೋಧ ಮಾಡಲೇ ಇಲ್ಲ ಅನ್ನುವಂಥ ರೀತಿಯಾಗಿ ಆ ಖಂಡನೆಯ ಒಂದಿಷ್ಟು ಕಿಡಿಯನ್ನ ಕಾರುವಂಥ ಕೆಲಸ ಮಾಡಿದ್ದಾರೆ. ನೆಲಕ್ಕೆ ಮತ್ತು ಆರಾಧನೆ ಮಾಡಿದಂಥ ದೊಡ್ಡ ಅಪಮಾನ ಇದು. ನಮ್ದು ಸತ್ಯ ಆರಾಧನೆ, ದೈವ ಆರಾಧನೆ ಅಲ್ಲ. ಅವಮಾನ ಮಾಡಿದ್ದು ಅವರು, ಆದರೆ ಅದು ಅವರಿಗೆ ಗೊತ್ತಿಲ್ಲ. ಸರಿ, ನಮ್ಮವ್ರಿಗೆ ಗೊತ್ತಲ್ವಾ? ನಮ್ಮವ್ರಿಗೆ ಭಾಷೆ ಇಲ್ವಾ? ನಮ್ಮವರು ಅದನ್ನ ಭೂತಾರಾಧನೆ ಭೂತಾರಾಧನೆ ಅಂದರೆ ಏನು ಹೇಳ್ಬೇಕು ಹೇಳಿ? ಅದು ಭೂತಾರಾಧನೆ ಅಲ್ಲ ಎಂದು ಹೇಳ್ತಿದ್ದೇನೆ, ಇದು ಭೂತಾರಾಧನೆ ಎಂದು ತುಳಿತಕ್ಕೆ ಒಳಗಾಗಿಸುತ್ತಿದ್ದಾರೆ. ರಣವೀರ್ ಸಿಂಗ್ ದೈವ ಒಂದು ಕಡೆ ದೆವ್ವ ಎನ್ನುವಂಥ ಚಪ್ಪಾಳೆ ತಟ್ಟುವುದಲ್ಲ, ಅದು ಪ್ರೇತ ಅಲ್ಲ, ನಗುವಂಥದ್ದಲ್ಲ ಅಂತ ನೇರವಾಗಿ ರಿಷಬ್ ಶೆಟ್ಟಿ ಅವರಿಗೆ ಟಾಂಗ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನೋಡಿ, ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ದೈವ ಅಂತಂದರೆ ಅದಕ್ಕೆ ಆದಂಥ ಒಂದು ಗೌರವ, ಘನತೆ ಇದೆ ರೀ. ದೈವ ಆರಾಧನೆ ಅಂತಂದಾಗ ಕಾಂತಾರ ಸಿನಿಮಾದಲ್ಲಿ ಆಗಿರ್ಬೋದು, ಕರಾವಳಿ ಭಾಗದಲ್ಲಿ ಆಗಿರ್ಬೋದು, ಸಾಕಷ್ಟು ಜನರ ಒಂದು ಜೀವ ಆಗಿದೆ, ಸಾಕಷ್ಟು ಜನರ ಒಂದು ನಂಬಿಕೆ ಆಗಿದೆ. ಆ ನಂಬಿಕೆಗೆ ಇದೀಗ ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ಒಂದು ರೀತಿಯಾಗಿ ರಣವೀರ್ ಸಿಂಗ್ ಆಗಿರ್ಬೋದು, ಇಬ್ಬರೂ ಕೂಡ ಈ ರೀತಿಯಾಗಿ ಮಾಡಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ. ನೋಡೋಣ ಇದರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಷಬ್ ಶೆಟ್ಟಿ ಅವರು ಏನು ಹೇಳ್ತಾರೆ, ಹಾಗಾದರೆ ರಣವೀರ್ ಸಿಂಗ್ ಏನಾದರೂ ಕ್ಷಮೆ ಕೇಳ್ತಾರಾ ಅಥವಾ ಇಲ್ವಾ, ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.